ಹೋರಾಟಕ್ಕೆ ಮತ್ತಷ್ಟು ಮೆರುಗು ತಂದಿರತಕ್ಕಂಥ ಎಲ್ಲ ಕಲಾವಿದರಿಗೆ ಈ ಹೋರಾಟದ ಮುಖಾಂತರ ಮತ್ತು ಈ ಹೋರಾಟದ ಕರ್ನಾಟಕ ಸ್ಫೂರ್ತಿ ಸಮಾಜ ಅಲೆಮಾರಿ ಸಮುದಾಯ.
ನಮ್ಮ ಹೆಸರು ಪ್ರವೀಣ್ ಅಂತ. ನಾವು ಹಾಸನ ಡಿಸ್ಟಿಕ್ಕು ಅರಸೀಕೆರೆ ತಾಲೂಕಿಂದ ಬಂದಿದ್ದೀವಿ. ನಮ್ಮ ಅಲೆಮಾರಿ ಸಮುದಾಯಕ್ಕೆ ಆಗಿರುವಂಥ ಅನ್ಯಾಯದ ವಿರುದ್ಧವಾಗಿ 1% ಮೀಸಲಾತಿ ಏನು ಕೊಡಬೇಕು ಅಂತೇಳಿ ನಾಗಮೋಹನ್ ದಾಸ್ ವರದಿ ಮಾಡಿದರು. ಅದನ್ನು ನಮಗೆ ಕೊಡೋದ್ರಲ್ಲಿ ಸಿದ್ದರಾಮಯ್ಯ ಘನತೆ ಹೊತ್ತಂತಹ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಸಾಮಾಜಿಕ ಹಿತಾಸಕ್ತಿ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಅಲೆಮಾರಿ ಸಮುದಾಯಗಳು ಸರ್, ನಾವು ತೀರಾ ಕಡು ಬಡವರು ಅಂತಂದರೆ ಇರೋದಕ್ಕೆ ಸೂರಿಲ್ಲ, ಮನೆ ಇಲ್ಲ, ಇರೋದಕ್ಕೆ ನೋಡಿ ಈ ಥರ ಜೋಪಡಿಗಳಲ್ಲಿ ಜೀವನ ಮಾಡುವಂಥ ಜನ. ಈಗೇನು ಮಳೆ ಬಂದು ಅಧ್ವಾನವಾಗಿದ್ದಾವೆ, ಹಂಗಾಗಿ ಮಳೆ ಬಂದರೆ ನಾವು ಎದ್ದು ಬೇರೆ ಕಡೆ ಯಾವುದಾದ್ರೂ ಮತ್ತೆ ಮರ ಬಿಟ್ಟು ಯಾವುದಾದ್ರು ಮನೆಗಳ ಜಗ್ತಿಗಳಲ್ಲಿ ಆ ಥರ ಜಾಗಗಳು ಬಂದು ವಾಸ ಮಾಡುವಂಥ ಅವಕಾಶಕ್ಕೆ ಹೋಗಬೇಕಾಗುತ್ತೆ. ನಮ್ಮ ಕಷ್ಟ ಸುಖಗಳನ್ನ ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಸಿದ್ದರಾಮಯ್ಯನವರೇ, ದಯವಿಟ್ಟು ಈ ಮೂಲಕ ಹೇಳ್ತಾ ಇದ್ದೀವಿ, ನಾವು ಬೀದಿಲಿ ಭಿಕ್ಷಾಟನೆ ಮಾಡಿಕೊಂಡು ಜೀವನ ಮಾಡುವಂಥ ಜನಗಳನ್ನ ಭಿಕ್ಷೆನೇ ಬೇಡ್ಕೊಂಡು ಇದ್ಬಿಡಿ ಅಂತೇಳಿ ಮಾತ್ರ ಬಿಡೋಕೆ ಹೋಗ್ಬೇಡಿ. ತಾಯಿ ಇಲ್ಲದೆ ಇರೋ ತಬ್ಲಿ ಮಕ್ಕಳನ್ನ ಮಾಡೋಕೆ ಹೋಗ್ಬೇಡಿ. ಅಲೆಮಾರಿ ಸಮುದಾಯಗಳಿಗೆ ಏನು ಮೀಸಲಾತಿ ಕೊಡಬೇಕು, ಅದಕ್ಕೆ ನೀವೇನು 150 ಕೋಟಿ ಖರ್ಚು ಮಾಡಿ ಎಲ್ಲ ಜಾತಿ ಗಣತಿ ವರದಿ ಮಾಡಿ ಇಷ್ಟು ನಿಮ್ಮದು ಜನಸಂಖ್ಯೆ ಇದೆ ಅಂತೇಳಿ ಇದಕ್ಕೆ ಒಂದು ಆಧಾರ ಒಂದು ತಗೊಂಡಿದ್ದೀರಾ. ನಾವು ಸರ್ ಸಂಚಾರ ಮಾಡುವಂಥ ಜನ, ನಾವು ಒಂದು ಕಡೆ ನಿಂತ ನೀರಲ್ಲ ಸರ್, ಹರಿಯೋ ನೀರು. ನಾವು ಒಂದು ಕಡೆ ನಿಲ್ಲುವಂಥ ಜನ ಆದರೆ ನಿಮಗೆ ಒಂದು ಜನಸಂಖ್ಯೆ ಆಧಾರ ಸಿಗುತ್ತೆ. ನಾವು ಹರಿಯುವಂಥ ನೀರು, ಎಲ್ಲಿ ಬೇಕೋ ಅಲ್ಲಿ ಸಂಚಾರ ಮಾಡಿಕೊಂಡು ಒಂದಿನ ಬೆಂಗಳೂರಲ್ಲಿದ್ದರೆ ಒಂದಿನ ಮೈಸೂರಲ್ಲಿರುವಂಥ ಜನ, ನಿಮ್ಗೆ ಯಾವುದೇ ಕಾರಣಕ್ಕೂ ಜಾತಿ ಗಣತಿ ಸಿಗೋದಿಲ್ಲ. ನಾವು ಅಲೆಮಾರಿ ಸಮುದಾಯಗಳಿಗೆ ಏನು ಅನ್ಯಾಯ ಆಗಿದೆ ಅವರಿಗೆ ದಯವಿಟ್ಟು ನೀವು ಮೀಸಲಾತಿ ಒಂದು ಅವಕಾಶ ಕೊಡುವಂಥ ಮಾಡಿ. ವಿಷಜಂತುಗಳೆಲ್ಲ ಹಿಂದೆ ಬಂದು ನಮಗೆ ನೋಡಿ ಜೋಪಡಿಗಳಲ್ಲಿ ಜೀವನ ಮಾಡುವಂಥ ಜನ, ಅದರಲ್ಲಿ ಮಳೆ ಬಂದರೂ ಅಲ್ಲೇ ಮಲಗಬೇಕು, ಬಿಸಿಲಾದರೂ ಅಲ್ಲೇ ಮಲಗಬೇಕು. ತಬ್ಲಿ ಮಕ್ಕಳು, ಬಾಣಂತಿಯರು, ಬಸ್ರಿಯರು ಎಲ್ಲರೂ ಜೀವನ ಮಾಡುವಂಥ ಜಾಗ. ಅವರಿಗೆ ಸೂಕ್ತವಾದಂಥ ಒಂದು ಅವಕಾಶ ಕೊಟ್ಟು ನಮ್ಮೆಲ್ರಿಗೂ ದಯವಿಟ್ಟು ಒಂದು ನ್ಯಾಯ ಒದಗಿಸ್ಕೊಡಿ. ಈಗ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಇದು ದಯವಿಟ್ಟು ಇನ್ನು ಮುಂದೆ ಉಗ್ರವಾದಂಥ ಹೋರಾಟಕ್ಕೆ ತಿರುಗೊಳ್ಳುತ್ತೆ. ಈಗ ಮಹಾತ್ಮ ಗಾಂಧೀಜಿಯವರು ಏನು ಹೇಳಿದ್ರು ನಮಗೆ, ಶಾಂತಿಯುತವಾದಂಥ ಹೋರಾಟ ಮಾಡಿ ಅಂತೇಳಿ, ನಾವು ಅದೇ ಹಾದಿಯಲ್ಲೇ ಶಾಂತಿಯುತವಾದಂಥ ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ದಯವಿಟ್ಟು ಬೆಲೆ ಕೊಡಿ. ಇಲ್ಲ ಅಂತೇಳಿದರೆ ನಮ್ಮ ಅಲೆಮಾರಿ ಸಮುದಾಯ ಏನಿದೆ ಇನ್ನು ಉಗ್ರವಾದಂಥ ಹೋರಾಟ ಮಾಡೋದಕ್ಕೆ ಸಿದ್ಧ ಇದ್ದೀವಿ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು ದಯವಿಟ್ಟು. 1% ನಮಗೆ ಕಡ್ಡಾಯವಾಗಿ ಮೀಸಲಾತಿ ಕೊಡಲೇಬೇಕು, ಬೇಕೇ ಬೇಕು.